ಕರ್ನಾಟಕ ರಾಜ್ಯ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಕಳೆದ ಸುಮಾರು 8 ತಿಂಗಳಿಂದ 9 ತಿಂಗಳಿಂದ ಅಂತ ಹೇಳ್ಬೋದು, ನಾವು ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮಂತ್ರಿಗಳಿಗೆ, ಸಾರಿಗೆ ಮಂತ್ರಿಗಳಿಗೆ, ಸಾರಿಗೆ ಅಧಿಕಾರಿಗಳಿಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಪ್ರತಿಯೊಂದಕ್ಕೂ ಹೆಜ್ಜೆ ಹೆಜ್ಜೆಗೂ ಹಂತ ಹಂತದಲ್ಲಿ ನಮ್ಮ ಮನವಿಗಳನ್ನು ಸಲ್ಲಿಸ್ತಾನೆ ಬಂದಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಶಕ್ತಿ ಯೋಜನೆಯಿಂದ ದೊಡ್ಡ ಮಟ್ಟದಲ್ಲಿ ಇವತ್ತು ಸ್ಟೇಜ್ ಕ್ಯಾರೇಜ್ ಆಪರೇಟರ್ಸ್ಗೆ ಹೊಡೆತ ಬಿದ್ದಿದೆ. ಎಸ್ಪೆಷಲಿ ಬಯಲುಸೀಮೆ ಆದಂಥ ಕೋಲಾರ ಆಗಿರ್ಬೋದು ಮತ್ತು ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಉಳಿದಂಥ ಎಲ್ಲ ಭಾಗಗಳಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ, ಕೂರ್ಗ್ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಇವತ್ತು ಹೊಡೆತ ಬೀಳ್ತಾ ಇದೆ. ಇದನ್ನ ನಾವು ಯಾವ್ಯಾವ ರೂಟದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಹೊಡೆತ ಬೀಳ್ತಾ ಇದೆ ಅನ್ನೋಂಥ ಒಂದು ಕ್ಲಿಯರ್ ಕಟ್ ಮಾಹಿತಿಯನ್ನ ನಾವು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ವಿ. ಅದು ಬಿಟ್ಟು ಇವತ್ತು ತಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯದ ಮಾಲೀಕರು ಬೇರೆ ರಾಜ್ಯಗಳಿಗೆ ಹೋಗ್ಬಿಟ್ಟು ವಾಹನಗಳನ್ನು ರಿಜಿಸ್ಟರ್ ಮಾಡಿ ಬರ್ತಾ ಇದ್ದಾರೆ. ಅದರಿಂದ ಕೂಡ ರಾಜ್ಯ ಸರ್ಕಾರಕ್ಕೆ ತೆರಿಗೆ ನಷ್ಟ ಆಗ್ತಾ ಇದೆ ಅನ್ನುವಂಥ ಒಂದು ಇದನ್ನು ಕೂಡ ಅವರ ಗಮನಕ್ಕೆ ತಂದಿದ್ವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತೆರಿಗೆ 50% ಕಡಿಮೆ ಮಾಡಿದ್ರೆ ಸುಮಾರು 150 ಕೋಟಿಯ ಲಾಭ ಬರುತ್ತೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅನ್ನುವಂಥ ಮಾತುಗಳನ್ನು ಕೂಡ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಸಮೇತ ನಾವು ಅಂಕಿ ಅಂಶಗಳ ಸಮೇತ ನಾವು ಸರ್ಕಾರಕ್ಕೆ ಕೊಟ್ಟಿದ್ವಿ. ಮಾನ್ಯ ಮಂತ್ರಿಗಳು ಕೂಡ ಬಹಳಷ್ಟು ಪ್ರಯಾಸವನ್ನು ಪಟ್ಟು ತಮ್ಮ ಶ್ರಮವನ್ನು ಹಾಕಿ ಮುಖ್ಯಮಂತ್ರಿಗಳಿಗೆ ಹೇಳುವಂತ ಕೆಲಸ ಮಾಡಿದ್ರು. ಅಧಿಕಾರಿಗಳ ಬಳಿ ಸಭೆಯನ್ನು ನಡೆಸಿದ್ರು 2-3 ಸಾರಿ. ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮನ್ನ ಗಣನೆಗೆ ತೆಗೆದುಕೊಳ್ಳಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಇವತ್ತಿನ ಸಾರಿಗೆಗೆ ಸಂಬಂಧಪಟ್ಟಂತ ಬಜೆಟ್ ಏನಿದೆ, ಬಹಳ ಅಂದ್ರೆ ಒಂದು ರೀತಿಯಲ್ಲಿ ಹೇಳ್ಬೋದು, ಸಾರಿಗೆಯನ್ನ ಕರ್ನಾಟಕ ರಾಜ್ಯದಲ್ಲಿ ನಿರ್ಲಕ್ಷ್ಯ ಮಾಡಿದೆ. ಸರ್ಕಾರಕ್ಕೆ ಇವತ್ತು ಯಾವುದೇ ರೀತಿಯಾದಂಥ ಲಾಭವನ್ನು ಪಡೆದುಕೊಳ್ಳದೆ ಏನಾದರೂ ತೆರಿಗೆಯನ್ನು ಯಾವುದಾದ್ರೂ ಒಂದು ಇಂಡಸ್ಟ್ರಿ ಕಟ್ತಾ ಇದೆ, ಉದ್ದಿಮೆ ಕಟ್ತಾ ಇದೆ ಅಂತಂದ್ರೆ ಅದು ಖಾಸಗಿ ಸಾರಿಗೆ ಉದ್ದಿಮೆ. ಇವತ್ತು ನಮಗೆ ಬಸ್ಸುಗಳಲ್ಲಿ ಯಾವುದೇ ರೀತಿಯಾದಂಥ ಬಸ್ ಸ್ಟ್ಯಾಂಡ್ಗಳು ಕೊಟ್ಟಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟಿಲ್ಲ. ನಮಗೆ ಯಾವುದೇ ರೀತಿಯಾದಂಥ ಇವನ್ ಒಂದೇ 1% ಸೌಲಭ್ಯ ಬೇರೆ ರಾಜ್ಯಗಳಲ್ಲಿ, ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಾಗಿರ್ತಕ್ಕಿರ್ಬೋದು, ಕೇರಳದಲ್ಲಾಗಿರ್ತಕ್ಕಿರ್ಬೋದು, ಈ ರಾಜ್ಯಗಳಲ್ಲಿ ಕೊಟ್ಟಿರ್ತಕ್ಕಂಥ ಒಂದೇ 1% ಕೂಡ ನಮ್ಗೆ ಯಾವುದೇ ಅಲ್ಲಿ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿ ನಮಗೆ ಮಾಡಿಕೊಟ್ಟಿಲ್ಲ. ಆದ್ರೂ ಕೂಡ ನಾವು ಕೋಟಿ ಕೋಟಿ ಲಕ್ಷ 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 ನಾವು ಇವತ್ತು ತೆರಿಗೆಯನ್ನು ಕಟ್ಕೊಂಡು ಬರ್ತಾ ಇದ್ದೀವಿ. ಈ ಸಮಯದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸೋದು ಬಿಡಿ, ಕನಿಷ್ಠ ಪಕ್ಷ ನಮಗೆ ನಾವು 50% ಕೇಳಿದ್ವಿ, ಒಂದು 25% ಆದರೂ ತೆರಿಗೆಯನ್ನು ಕಡಿತವನ್ನು ಮಾಡುವ ಮೂಲಕ ನಮಗೆ ಬೆನ್ನೆಲುಬಾಗಿ ನಿಲ್ಬೋದಾಗಿತ್ತು ಈ ಸರ್ಕಾರ. ಸಾರಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಿಂತಿಲ್ಲ. ಇದನ್ನ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಿಂದ ನಾವು ದೊಡ್ಡ ಮಟ್ಟದಲ್ಲಿ ಬಹಳ ಸೀರಿಯಸ್ ಆಗಿ ನಾವು ಇದನ್ನ ಪರಿಗಣಿಸಿ, ಎಲ್ಲ ಮಾಲೀಕರು ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಹೋರಾಟಕ್ಕೆ ನಾವು ಸಜ್ಜಾಗಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನವನ್ನು ಮಾಡಿದ್ವಿ.
ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಬಯಸ್ತೀನಿ. ತಮ್ಮೆಲ್ಲರ ಬೆಂಬಲವನ್ನ ಕೋರ್ತಾ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ದಯವಿಟ್ಟು ನಮ್ಮಲ್ಲಿ ವಿವಿಧ ವರ್ಗಗಳಿರ್ಬೋದು, ಸ್ಟೇಜ್ ಕ್ಯಾರೇಜ್ ಇರ್ಬೋದು, PSC ಇರ್ಬೋದು, ಬಟ್ ಆದರೆ ತೆರಿಗೆ ಅಂತ ಕಡಿಮೆ ಆದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಆ ಕಾರಣದಿಂದ ಮುಂದಿನ ನಮ್ಮ ಹೋರಾಟಕ್ಕೆ ತಮ್ಮ ಬೆಂಬಲ ಬೇಕು, ತಮ್ಮ ಬೆಂಬಲವನ್ನು ಕೊಡ್ತೀರೋ ಅನ್ನುವಂಥ ಒಂದು ಆಶಾಭಾವನೆಯನ್ನು ಹೊತ್ತು ಇವತ್ತು ಈ ವಿಡಿಯೋ ಮೂಲಕ ತಮಗೆಲ್ಲರಿಗೂ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ.